ಹಲೋ ಹಾಯ್, ಇನ್ನೇನು ದಾದ ಗೊತ್ತಿಲ್ಲ, ಉರುವಲ್ ಮಂತೊಂದುಲ್ಲ ಕೋರಿದ. ಎಂಚ ಉರುವಲ್ ಮನ್ಪುನಿ, ಎಂಚ ಟೇಸ್ಟ್ ಹಾಕುನು ಗೊತ್ತುಜ್ಜಿ. ತೂಕ ನತ್ತಿಗೆ ಮನ್ಪುನಿ ಯಾರತ್ತಿ ಆಯ್ತ. ಮಸ್ತ್ ಅಡಿಗೆದ ಬಣ್ಣ ಮಸ್ತ್ ಮಸ್ತ್ ದಾದ ವೆರೈಟಿ ಪೂರ ದಾದ ಅಂಚ ಗೊತ್ತುಜ್ಜಿ ಅಡಿಗೆದ ಪೂರ. ಮತ್ತೆ ದಾದ ಪೂರ ಮನ್ಪುನಿ ಪಾಡ್ನಿ ಮಣ್ಣದು ತೂಕ. ಉರುವಲು ಗೆಂಜ ಪೂರ ದೆತ್ತೊಂದ ಗೊತ್ತುಂಡು. ಇಂದೆ ಒಂಜಿ ರಡ್ಡ್ ಚಮಚದಾದ ಕೊತ್ತಂಬರಿ ದೆತ್ತೊಂದ, ಒಂಜಿ ಚೂರು ಮೆತ್ತೆ ದೆತ್ತೊಂದ, ಮಸ್ತ್ ಇಜ್ಜಿ ಒಂಚೂರು. ಬೊಕ ಒಂಜಿ ರಡ್ಡ್ ಚಮಚದಾದ ಜೀರಿಗೆ ದೆತ್ತೊಂದ. ಇದು ಒಂಜಿ ಒಂಜಿ ಒಂಜರೆ ಸ್ಪೂನ್ ದಾತ್ ಇದು ಎಡ್ಡೆ ಮುಂಚಿದ ಎಡ್ಡೆ ಮುಂಚಿದೆ ತೊಂದ. ಅವೆಕ್ ಅವೇರ್ದು ಬೊಕ್ಕ ನಮ್ಮ ಮೂಲು ನೀರುಳ್ಳಿ, ಟೊಮೆಟೊ, ಕಾಯಿ ಮುಂಚಿ, ಬೆಳ್ಳುಳ್ಳಿ ಸಣ್ಣ ಸಣ್ಣ ಕಟ್ ಮಂತದನ್ನು, ಇದು ಶುಂಠಿ ಮಂತದ್ದು ಕಟ್ ಮಂತದ್ದು ಈತ. ಅವೇರ್ದು ಬೊಕ್ಕ ಇತ್ತ ಕೋರಿಗೆ ನೇನು ದಾದ ಮನ್ಪೊಡಂಡ ಈತ ಸಾಮಾನು ಫುಲ್ಲು ಪೊತ್ತುದು ಪೊಡಿ ಮನ್ಪೊಡು. ಪೊಡಿ ಮಂತದ್ದು ಇದು ಬೊಕ್ಕ ಮಸಾಲ ಕೋರಿಗೆ ಪಾಡುಗ. ಅವೆರ್ದು ಬೊಕ್ಕ ಅಂದಕ್ಕೆ ಮೈದಾ ಪೊಡಿ ಪಾಡ್ದು, ಕಾರ್ನ್ಫ್ಲವರ್ ಪಾಡ್ದು, ತೆತ್ತಿ ಪಾಡ್ದು, ಮಂಜಲ್ದ ಪೊಡಿ ಪಾಡ್ದು ಮಿಕ್ಸ್ ಮಂತ ಅವು ಸಾಮಾನು ಪಾಡ್ತನ, ಉಪ್ಪು ಸಾಮಾನು ಬಂತನೆ ಪೊಡಿ ಮಂತನ ಇಟ್ಟಿತ್ತನ ಅವಿಚ್ಚ ಖಾಲಿ ಇಂದು ಪಾಡ್ದು ಗ್ರೇ ಮಿಕ್ಸ್ ಮಂತ ದೀತ ಅಲ್ಲಿಗೆ ಆತ ಬಗ್ಗೆ ಪೂರ ಪಾಡ್ದು ಇಲ್ಲ ಇತ್ತೆ ಮೂಲು I ಅವು ಉಪ್ಪು ಇತ್ತನೆ ಹಿಡ್ದು ಬೊಕ್ಕ ಅವೇನು ಇತ್ತೆ ಎಣ್ಣೆಡು ಫ್ರೈ ಮನ್ಪುನಿ ಕೋರಿನ. ಒಂಜಿ ಪಾರ್ದು ಅರ್ಧ ಗಂಟೆ ಜಾಸ್ತಿ ದೀತ ಅಂದೇನು ಮಸಾಲ ಪಾರ್ದು ಆತ ಪಾರ್ದು ತೆತ್ತಿ, ಮೈದಾ ಪೊಡಿ, ಉಪ್ಪು, ಮಂಜಲ್ದ ಪೊಡಿ, ಕಾರ್ನ್ಫ್ಲವರ್ ಪೊಡಿ ಪಾರ್ದು ಮಸಾಲೆ ಒರೆಂಕಾದು ದೀತನು. ತಂದೆ ತೆಂಗುದಾಲ ಆತು ವಿಶೇಷ ಎಂಕಡಿಗೆ ಗೊತ್ತುಜ್ಜೆ, ಅತ್ತಿಗೆ ಗೊತ್ತುಂಡು. ಒಂದು ಹಾಲು ಪನ್ಪುನಿ ಆನತ್ತು. ಇದಕ್ಕೆ ತುಪ್ಪಲ ಐತೆ, ಎಣ್ಣೆ ಅವೇ ಬನಲೆ ತುಪ್ಪ ಪಾಡ್ಯ. ಇತ್ತೆ ಒಂದು ಕಾಯಿ ಒಂದು ಬಣ್ಣಗ ನೀರುಳ್ಳಿ ಪಾಡ್ಗ. ನೀರುಳ್ಳಿ ಅದು ಸರಿ ಅದ ಅದಕ್ಕೆ ಪಾಡ್ನಾಗ ಲೈವ್.
ಓ ಬನ್ನಿ ಬನ್ನಿ ಆತು ಬಾ. ನಮ್ಮ ನಮ್ಮ
ಬೊಕ್ಕ ಶುಂಠಿ ಶುಂಠಿ ಬೆಳ್ಳುಳ್ಳಿ, ಟೊಮೆಟೊ ಬೊಕ್ಕ ಉಂಟು ಐತೆ ಅತ್ತ ಬೊಕ್ಕ ಅಡ್ಡ ಐತೆ. ಇತ್ತೆ ಫುಲ್ಲು
ಜನಕ್ಕೂ ಗಂಜಿ ಉಂಡ.
ಏದ ಒಂಜಿ ಖಾರ ಉಂಪಾರ ಇಜ್ಜದ ಏ, ಅಮ್ಮ ಅವು ಫುಲ್ಲು ಫ್ರೈ ಆನಾಗ ಟೊಮೆಟೊ ಸಾಸ್ ಪಾಡ್ನಿ.
ನಾನು ಗಂಜಿ ಗಂಜಿ ಕೊಟ್ಟು ಇಲ್ಲ ಅದು.
ಹಾಂ, ದಾಯಗಮ್ಮ ಮೂಲು ಇರ್ದದ ಒಂಜಿ ಬಟ್ಟಲು ನೇಲಿ ಒಂಜಿ ಕೊರಟು ಉನ್ಪಾರ.
ಮೂಲು ಇಜ್ಜಿದ್ದ. ಮೂಲು ಈತ್ರ ಈತ್ರ ಆಡ ಇಜ್ಜಿದ್ದ ಜನ ಅಲ್ಲೇ.
ಹ್ಞೂ, ಅವು ಫ್ರಿಜ್ ಇರ್ದಿದ್ದು ಗಟ್ಟಿ ಆತ ನಡಿ, ಫ್ರಿಜ್ ಇರ್ದಿದ್ದು ಗಟ್ಟಿ ಆತ. ಟೊಮೆಟೊ ಸಾಸ್ ಪಾಡಿಯ ನಮ್ಮ.
ಒಂದು ಗ್ರೀನ್ ಚಿಲ್ಲಿ ಸಾಸ.
ಒಂದು ಗ್ರೀನ್ ಚಿಲ್ಲಿ ಸಾಸ್ ಇತ್ತ ಪಾಡ್ನ.
ಬೇಗ ಆಡ ಕೊನೋಡುರತ್ತ ಪೊರ್ತು ಆಡತ್ತ ಏತಲ.
ಇರ್ ಮೀನ್ದ ಕಜ್ಜಿ ಬಿರುಲ್ಲೆಮ್ಮ.
ಗಂಜಿ ಕೊಡ್ಸಿ.
ನೇ ನೇ ಭೂತಾಯಿ ಪುಲಿ ಮುಂಚುಂಡು ದಾಯೆ ಕೋರಿಜ್ಜಿಗೆ ಅವು ಎಂಕ್ಲೆ ಮಾತ್ರ ಬಿನ್ನೇರೆಗೆ ಇರೆಗಿಜ್ಜಿ
ಎಂಕ್ ಬಡ್ಸಿ ಈ ಕೋರಿ ಆಡು. ಆ ಬೊಕ ಆ ಕೊಡ್ಸಿ.
ಇರೆಗ್ ಬೂತಾಯಿಗೆ. ಇದು ಚಿಲ್ಲಿ ಸಾಸ್,
ದಯಕ್ ಬರ್ಸಿ. ಈ ಕೋರಿ ಬೋಡಾಯಿ.
ಚಿಲ್ಲಿ ಸಾಸ್. ಹಾಂ, ಕೋರಿಜ್ಜಮ್ಮ ಇಟ್ಟು ಅಮ್ಮ ಇರ್ ಬೂತಾಯ್ದು ಪುಲಿ ಮುಂಚೆ ಆತನು ಉಲ್ಲೆಗಿತ್ತೆ.
ಕಾಪುಜಿ ಬೊರ್ಚಾವು.
ಅವು ಆನಾಗ ಬೈ ಹಾಪುನು ಬೈ ಹಾಪುನು ಪುಲಿ ಮುಂಚಿರುಲ್ನೆ.
ಅವು ಬೊರ್ಚಿ. ಕಾಪುಜಿ.
ಮತ್ತೆ ಫುಲ್ಲು ನೇನು.
ಅವು ದಾನೆ ಬೇಯ್ತದನತ್ತ. ಹಾಂ, ನನ್ನ ದಾನೆ ಒಂದು ಸೋಯಾ ಸಾಸ್.
ಹ್ಞೂ, ಹೌದಾ? Soya sauce.
ಅವು ಪೂರ ದಾತ
ಅವು ಮರ್ದಮ್ಮ ಸಿರಪು ಸಿರಪ್.
ದಾಯ ಐಕ್ ಮನ್ಪುನೆ.
ಹಾಂ,
ಸಿರಪು ಸಿರಪು. ಅವು ಐಕ್ ದಾಯ ಕಪ್ಪು ಆಪುಜಿ ಅವು ಕಪ್ಪು ಅವು.
ಇತ್ತೆ ಫುಲ್ಲು ವೈನ್ ಹೌದಾ ಕೊದಿಪದು.
ಐಕೊಂದು ಪಾಟ್ರೆ.
ಒಂದು ಏಕಡೆ ನಮ್ಮ ಒಂದು ತೋಪಾಯನದ ಕೊತ್ತಂಬರಿ ಜೀರ್ದರಿ ಮೆತ್ತೆ ಅವು ಪೊಡಿ ಮಂತ್ ನೇನು ಪಾಡೊಂದುಲ್ಲ ಇಟ್ಟು.
ಪುಡಿ ಮನ್ಪುನೆ. ಎಡ್ಡೆ ಆಪುಜಿ ತಿನ್ನಿಯರೆ ಮೈಟ್. ಸಿಟ್ಟು ಉಂತುಲೆ.
ಐನ್ ಮುಗಿಪಾರೆ ಪೂರ
ಆರು ಮುಗಿಪೇರು ಮಾರಾಯ್ತಿ.
ಬೊಕ ಅವು ಮಸಾಲೆ ಐತೆ.
ಒಂಜಿ ಈ ರೀತಿ ಉಂತುಲೆ, ಈ ರೀತಿ ನೊಚ್ಚಿ ಪೂರ ಬೊಕ್ಕ ನೆಕ್ಕೊಂಡು.
ಒಂತಲೆ ಆಂಡ್ ಒಂಚೂರು ಪೋದು ಜೆಪ್ಪುಲೆ ಆತ್ನೇಟ. ಎಂಚಿನ ಪಾಡ್ರಂಡು?
ಚಿಕನ್ ಸಾರು ಮಾಡೋಡಾಯ್ನೆ.
ಚಿಕನ್ ಸಾರು ಪಾಡೋಡಾಯ್ನಿ ಎಂದಿತ್ತೆ ಮುಂಚಿದ ಒಂದು ಮಂತ್ ಕಡೆದು ಅರೆಪು ಪಾಡೊಂದುಲ್ಲ. ಇಜಿನ ಚಿಕನ್ ಸಾರು ಪಾಂಡ ಸೋಕಾಪುನಿಗೆ.
ಅವೇಕ್ ಚೂರು ನೀರು ಪಾಡೊಂದುಲ್ಲೆರ್.
ನಿನ್ನ ಮೊಬೈಲ್.
ಇತ್ತೈಕ್ ಕೊರಂಟು ಪೊತ್ತು ದೀತಾತ, ಗೇರು ಬೀಜ ಕೊರಂಟು ಪೊತ್ತಿತ್ತಾಲು ಐನು ಪಾಡೊಂದು.
ನನ್ನ ಕೋರಿ.
ಕೋರೆ ಕಡೆ ಫ್ರೈ ಮಂತನೇನು ಪಾಡೊಂದುಲ್ಲ. ಐನು ಫುಲ್ಲು ಮಿಕ್ಸ್ ಮಂತದ ಫುಲ್ ಐಕ್ ನೆಕ್ಕ್ ಪೂರ ಐನ ಗ್ರೇವಿ ಉಂದು ಆವೊಡು, ಕವರ್ ಆವೊಡು. ಒಂದು ಕೊತ್ತಂಬರಿ ಸೊಪ್ಪು ಪಾಂಡ ನಮ್ಮ ಚಿಕನ್ ಉರುವಲು ರೆಡಿ ಆಂಡ್. ಅಮ್ಮದೊಲೆ ಉರುವಲ್ಡು ವನಸ ಅಂತೊಂದುಲ್ಲೇರು. ಎಡ್ಡೆಂಡಮ್ಮ ಭೂತಾಯ್ದ ಕಜ್ಜಿ ಪೊರ್ಚ ದಾಯ್ ಒಂದು ಎಡ್ಡೆಂಡ ಉರುವಲ್ ಎಡ್ಡೆಂಡ? ಹಾ, ಎಡ್ಡೆಂಡೆ ಚೀಪೆ ಆತನ ಉರುವಲ್ ಅಂಚನೆ ಉರುವಲ್ ಖಾರ ಆಪುನವರ. ಇನ್ನೊಂದುಲೆ ಬೂತಾಯಿ, ಬೂತಾಯಿ ಪುಳಿ ಮುಂಚಿನ, ಬೂತಾಯಿ ಪುಳಿ ಮುಂಚಿಲ ಒಂದು ಉರುವಲು ಮಸ್ತ್ ಸೋಕಾತನ ಕಜ್ಜಿ ಉರುವಲ್ ಎಡ್ಡೆ ಆತನ. ನಮ್ಮ ಹೋಟೆಲ್ ಮನ್ಪುರ ಅಂಚಾತನ ಉರುವಲು ಬಾರಿ ಸೋಕಾತನ. ಹಾಂ, ಕಜ್ಜಿಪಮ್ಮ ಕೋರಿದ ಬೊಕ ಬೂತಾಯ್ದ ಬೂತಾಯ್ದ ರೇಸಲ ಸೈಡ್ ಒಂಜಿ ಕೋರಿದ ಅಂದಲ್ಲ ಕಜ್ಜಿಪುಲ ಬಾರಿ ಎಡ್ಡೆ ಆಪುಂಡು ಪೂರ ಜೋಕುಲು ಒಣಸ್.
ಬೂತಾಯಿ.
ಎಡ್ಡೆ ಬೂತಾಯಿ ಎಡ್ಡೆ.
ತುಲೆ ಆಲ ನಿಂಗು ನೆಟ್ಟೆ ಹುಷಾರು ತುಲೆ. ಅಲ್ಲಿ ಒಂಚೂರು ಮೋನೆ ತುದ್ದಲ್ ಇಂಚು ತುಲಾದೆ, ಮೋನೆ ತುಲಾದೆ, ಮೋನೆ ತಪ್ಪಲದೆ. ಖಾರ ಆತನ ಹೋ ಬೂತಾಯಿ ಬೂತಾಯಿದ ಖಾರ ಆತನಿಗೆ.